ಮೇಟಿಯವರು ಭಾಳ ನಮ್ಮ ಪಕ್ಷದ ಒಂದು ವರಿಷ್ಠರಾಗಿದ್ದರು. ಅವರು ಬಹುಶಃ ಭಾಳ ಸರಳ ಜೀವಿ. ಅವ್ರು ಮಂತ್ರಿ ಆದಾಗೂ ಕೂಡ ನಮ್ಮಂಥ ಯುವಕರು ಹೋದರೆ ಅವರಿಗೆ ಗೌರವ ಕೊಟ್ಟು, ಅವರಿಗೆ ಕೂಡಿಸಿ, ಸಮಸ್ಯೆ ಏನಿದೆ ಅಂತ ಆಲಿಸಿ ಒಂದು ಪರಿಹಾರ ಕೊಡುವಂಥ ಕೆಲಸನೂ ಮಾಡ್ತಾಯಿದ್ರು. ಮತ್ತು ಅವ್ರದ್ದಾದಂಥ ಒಂದು ವಿಶೇಷ ಕೊಡುಗೆ ಆ ಜಿಲ್ಲೆಗೆ ಮತ್ತು ಆ ತಾಲೂಕಿಗೆ ಇದೆ. ಮತ್ತು ಬಹುಶಃ ಅವರ ಅಗಲಿಕೆಯಿಂದ ಒಂದು ನಮ್ಮ ಪಕ್ಷಕ್ಕೆ ಮತ್ತು ಸಮಾಜಕ್ಕೆ ಕೂಡ ಒಂದು ತುಂಬಲಾರ್ದಂಥ ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬದವರಿಗೆ, ಅವರ ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಈ ನಷ್ಟವನ್ನು ಸಹಿಸುವ ಧೈರ್ಯ ದೇವ್ರು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.